ಬನ್ನಿ. ನಟ ದರ್ಶನ್ ಅವರಿಗೆ ಮತ್ತೊಮ್ಮೆ ಸಂಕಷ್ಟ ಎದುರಾಗಿದೆ. ಈಗಾಗಲೇ ಬಳ್ಳಾರಿ ಜೈಲಿನಲ್ಲಿದ್ದಾರೆ. ಬೆಂಗಳೂರು ಜೈಲಿನಲ್ಲಿ ಅವರಿಗೆ ರಾಜಾತಿಥ್ಯ ದೊರಕಾಯಿತು ಅನ್ನೋ ಆರೋಪದ ಮೇಲೆ ಅವರಿಗೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲಾಗಿತ್ತು. ಈಗ ಅವರು ಮತ್ತೊಂದು ಕಷ್ಟವನ್ನ ಎದುರಿಸ್ತಾ ಇದ್ದಾರೆ ದರ್ಶನ್. ದರ್ಶನ್ ಬಳ್ಳಾರಿ ಜೈಲಿರುವ ದರ್ಶನ್ ಅವರ ಮೇಲೆ ಆದಾಯ ತೆರಿಗೆ ಇಲಾಖೆ ಅಧಿಕಾರಿಗಳು ತಮ್ಮಲ್ಲಿರುವ ಹಣದ ಬಗ್ಗೆ ಸೂಕ್ತ ಮಾಹಿತಿ ನೀಡದ ಮತ್ತೊಂದು ಆರೋಪ ದರ್ಶನ್ ಅವ್ರ ಮೇಲಿತ್ತು. ಅಂದ್ರೆ ಅವ್ರ ಹತ್ರ ಕ್ಯಾಶ್ ಸಿಕ್ಕಿತ್ತು ಪೊಲೀಸರು ರೇಡ್ ಮಾಡೋ ಸಂದರ್ಭದಲ್ಲಿ. ಅದರ ಬೆನ್ನಲ್ಲೇ ಈಗ ಬಳ್ಳಾರಿಗೆ ತೆರಳಿರೋ I T ಅಧಿಕಾರಿಗಳನ್ನ ಅವರನ್ನು ವಿಚಾರಣೆಗೆ ಒಳಪಡಿಸಿದ್ದಾರೆ. ಬೆಳಗ್ಗೆಯಿಂದಲೇ ವಿಚಾರಣೆ ಆರಂಭ ಆಗಿದ್ದು ಸಂಜೆ ಆದರೂ ಸಹ ಮುಂದುವರೆದಿದೆ. ನಲವತ್ತು ಲಕ್ಷಕ್ಕೂ ಹೆಚ್ಚು ನಗದು ಹಣವನ್ನ ಬೆಂಗಳೂರು ಪೊಲೀಸರು ವಶಪಡಿಸಿಕೊಂಡಿದ್ರು. ಪ್ರಕರಣವನ್ನ ಮುಚ್ಚಿ ಹಾಕೋಕೆ ದರ್ಶನ್ ಪ್ರಯತ್ನ ಪ್ರಯತ್ನಿಸಿದ್ದಾರೆ ಅಂತ ಆರೋಪ ಇತ್ತು. ಅಂದ್ರೆ ಈ ಶವವನ್ನ ಟ್ರಾನ್ಸ್ಪೋರ್ಟ್ ಮಾಡಲಿಕ್ಕೆ, ಬೇರೆ ಕಡೆ ಶಿಫ್ಟ್ ಮಾಡಲಿಕ್ಕೆ ಹಣವನ್ನು ಕೊಟ್ಟಿದ್ದಾರೆ ಅಂತಕ್ಕಂಥ ಆರೋಪ ಇತ್ತು. ಅದರ ಚಾರ್ಜ್ ಶೀಟ್ನಲ್ಲೂ ಸಹ ಮೆನ್ಷನ್ ಆಗಿತ್ತು. ಮತ್ತೆ ಕ್ಯಾಶ್ ಅಲ್ಲಿ ಕೊಟ್ಟಿದ್ದಾರೆ ಹಣವನ್ನ ಅಂತ, ಮತ್ತೆ ಅವ್ರ ಗೆಳೆಯನೊಬ್ಬರಿಂದ ನಾವು ಹಣವನ್ನ ಸ್ವೀಕರಿಸಿದ್ದೆ ಅಂತ ಸಹ ಚಾರ್ಜ್ ಶೀಟ್ ಅಲ್ಲಿ ನಮೂದಾಗಿದೆ. ಹಾಗಾಗಿ ಆ ಹಣ ಹೇಗ್ ಬಂತು, ಎಲ್ಲಿ ಬಂತು, ಮತ್ತೆ ದರ್ಶನ್ ಅವ್ರ ಮನೇಲಿ ಪತ್ತೆಯಾದಂತ ಹಣ ಎಲ್ಲಿ ಬಂತು ಅಂತ.
ಹಣೆ ಪತ್ ಹಣ ಪತ್ತೆಯಾದ ಮೇಲೆ ಸುಮಾರು ನಲವತ್ತು ಲಕ್ಷ ರೂಪಾಯಿ ಅಷ್ಟು ಹಣ ಪತ್ತೆ ಆದಮೇಲೆ ಅವ್ರ ಮನೆಯಲ್ಲಿ ಐ ಟಿಗೆ ಪತ್ರ ಬರೆಯಲಾಗಿತ್ತು. ಈಗ ಏನು ಅಂದ್ರೆ ಎರಡು ಲಕ್ಷಕ್ಕಿಂತ ಹೆಚ್ಚು ಕ್ಯಾಶನ್ನು ಇಟ್ಕೊಳ್ಳೋಗಿಲ್ಲ, ಎಲ್ಲೂ ಮನೆಯಲ್ಲೂ ಇಟ್ಕೊಳ್ಳೋಗಿಲ್ಲ, ಎಲ್ಲೂ ಇಟ್ಕೊಳ್ಳೋಗಿಲ್ಲ. ಅದಕ್ಕೆ ಇತ್ತು ಅಂತಂದ್ರೆ ಎಕ್ಸ್ಪ್ಲನೇಷನ್ ಕೊಡಬೇಕು ಯಾಕೆ ಆ ದುಡ್ಡಿದೆ ಅಂತೇಳಿ. ಹಾಗಾಗಿ ಈಗ I T ಅಧಿಕಾರಿಗಳು ದರ್ಶನ್ ಅವ್ರನ್ನ ಬಳ್ಳಾರಿ ಜೈಲಲ್ಲೇನೆ ವಿಚಾರಣೆಗೆ ಒಳಪಡಿಸಿದ್ದಾರೆ. ಬೆಳಗ್ಗಿಂದ ಸಂಜೆವರೆಗೂ ಇನ್ನೂ ವಿಚಾರಣೆ ನಡೀತಾನೆ ಇದೆ. ದರ್ಶನ್ ಅವರಿಗೆ ಹಣದ ಮೂಲ ಯಾವುದು, ಹಣ ಎಲ್ಲಿಂದ ಬಂತು ನಿಮಗೆ, ಯಾಕೆ ಅಷ್ಟೊಂದು ಹಣವನ್ನು ಮನೆಯಲ್ಲಿ ಇಟ್ಕೊಂಡಿದ್ರಿ ಅಂತ ಎಲ್ಲ ವಿವರಣೆಯನ್ನ ಆದಾಯ ತೆರಿಗೆ ಇಲಾಖೆ ಅಧಿಕಾರಿಗಳು ಕೇಳ್ತಾ ಇದ್ದಾರೆ. ದರ್ಶನ್ ರೇಣುಕಾಸ್ವಾಮಿ ಕೊಲೆ ಆರೋಪದ ಮೇಲೆ ದರ್ಶನ್ ಅವರು ಈಗ ಜೈಲಲ್ಲಿದ್ದಾರೆ. ಅವರು ಎ ಟು ಆರೋಪಿ, ಎ ಒನ್ ಆರೋಪಿ ಪವಿತ್ರ ಗೌಡ ಅವರು ಸಹ ಜೈಲಲ್ಲಿದ್ದಾರೆ. ಜೊತೆಗೆ ಹದಿನೇಳು ಜನ ಏನು ಆರೋಪಿಗಳಿದ್ದಾರೆ ಎಲ್ಲರೂ ಜೈಲಲ್ಲಿದ್ದಾರೆ. ಆದ್ರೆ ಎಲ್ಲರೂ ಬೆಂಗಳೂರು ಜೈಲಲ್ಲಿದ್ದರು. ಕೊನೆಗೆ ಬೇರೆ ಬೇರೆ ಕಾರಣಕ್ಕೆ ಅವರನ್ನ ರಾಜ್ಯದ ಬೇರೆ ಬೇರೆ ಜೈಲುಗಳಿಗೆ ಶಿಫ್ಟ್ ಮಾಡಲಾಯಿತು. ಈಗ ದರ್ಶನ್ ಅವರಿಗೆ ಆ ಪ್ರಕರಣ ನಡೆದಂತ ಸಂದರ್ಭದಲ್ಲಿ ಆ ರೇಣುಕಾಸ್ವಾಮಿಯ ಶವವನ್ನ ಟ್ರಾನ್ಸ್ಪೋರ್ಟ್ ಮಾಡಲಿಕ್ಕೆ ಕೆಲವರು ಹೇಳಿದ್ರು. ಅಂದ್ರೆ ಈ ಮೂಲಕ ಸಾಕ್ಷಿಗಳನ್ನ ನಾಶ ಮಾಡೋ ಪ್ರಯತ್ನ ಮಾಡಿದ್ರು ಮತ್ತು ಕೊಲೆಯನ್ನ ನಾವೇ ಮಾಡಿದ್ದೇವೆ ಅಂತ ಹೇಳಿ ಕೆಲವರಿಗೆ ಹಣ ಕೊಟ್ಟು ಅವರನ್ನ ಪೊಲೀಸ್ ಸ್ಟೇಷನ್ಗೆ ಕಳಿಸಿದ್ರು. ಇದನ್ನ ಪೊಲೀಸರು ಚಾರ್ಜ್ ಶೀಟ್ ಅಲ್ಲೂ ಸಹ ಮೆನ್ಷನ್ ಮಾಡಿದ್ರು, ಕ್ಯಾಶ್ ಅನ್ನು ಕೊಟ್ಟಿದ್ದಾರೆ ಅಂತ ಹೇಳಿ. ಮತ್ತು ಪೊಲೀಸರು ದರ್ಶನ್ ಅವರ ಮನೆಗೆ ಭೇಟಿ ಮಾಡಿದಾಗ, ರೈಡ್ ಮಾಡಿದಂತ ಸಂದರ್ಭದಲ್ಲಿ ಅವ್ರ ಮನೆಯಲ್ಲೇ ಒಂದು ನಲವತ್ತು ಲಕ್ಷ ರೂಪಾಯಿ ಅಷ್ಟು ಕ್ಯಾಶ್ ಸಿಕ್ಕಿತ್ತು. ಇಷ್ಟು ಕ್ಯಾಶ್ ಅನ್ನ ಯಾರು ಮನೆಯಲ್ಲಿ ಇಟ್ಕೊಳ್ಳೋ ಹಾಗಿಲ್ಲ. ಹಾಗಾಗಿ ಈ ಕ್ಯಾಶ್ ಎಲ್ಲಿಂದ ಬಂತು, ಯಾಕೆ ಬಂತು, ಯಾವ ಕಾರಣಕ್ಕೆ ಇಳಿಸ್ಕೊಂಡು ಇಟ್ಕೊಂಡಿದ್ದೀರಿ, ಈ ಹಣದ ಮೂಲ ಯಾವುದು, ಯಾಕೆ ಈ ಹಣ ನಿಮ್ಮ ಹತ್ರ ಇದೆ ಅಂತ ಹೇಳಿ ಆದಾಯ ತೆರಿಗೆ ಇಲಾಖೆ ಅಧಿಕಾರಿಗಳು ದರ್ಶನ್ ಅವ್ರನ್ನ ಕೇಳ್ತಾ ಇದ್ದಾರೆ. ಬಳ್ಳಾರಿ ಜೈಲಿಗೆ ಹೋಗಿ ಕೇಳ್ತಾ ಇದ್ದಾರೆ. ಈಗ ದರ್ಶನ್ ಬಳ್ಳಾರಿ ಜೈಲಲ್ಲಿದ್ದಾರೆ. ಬಳ್ಳಾರಿ ಜೈಲಿಗೆ ಹೋಗಿ ಅವರಿಂದ ವಿವರಣೆಯನ್ನ ಕೇಳ್ತಾ ಇದ್ದಾರೆ.